ಹಲೋ ವೀಕ್ಷಕರೇ, ಹೇಗಿದ್ದೀರಾ? ನಮಸ್ಕಾರ. ಹೇಗಿತ್ತು ನೆನ್ನೆಯ ಬಿಗ್ ಬಾಸ್ ಎಪಿಸೋಡ್? ಪ್ರೊಮೋ ನೋಡ್ಬಿಟ್ಟು ಗಿಲ್ಲಿ ನಟ ತಪ್ಪಾಗಿರ್ಬೋದು, ಅಶ್ವಿನಿ ಮೇಡಮ್ ರೈಟ್ ಅಂತ ಹೇಳಿದ್ದು ಉಂಟು, ಅನಿಸಿದ್ದು ಉಂಟು. ಆದರೆ ಎಪಿಸೋಡ್ ನೋಡುವಾಗ ಇಲ್ಲ, ಗಿಲ್ಲಿ ನಟ ಸರಿಯಾಗೇ ಇದ್ರು. ಬಟ್ ಗಿಲ್ಲಿ ನಟನ ಆ ಒಂದು ಪದ ಬಳಕೆ ಬಿಟ್ಟರೆ, ಅಂದರೆ ಹೋಗಮ್ಮೋ ಮಾಡಮ್ಮೋ ಸಿಂಗುಲರ್ ಬಿಟ್ಟರೆ ಉಳಿದಂತೆ ಗಿಲ್ಲಿ ನಟಂದ ಅಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನ್ಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ ಬಂದು ರಾಶಿಕಾ ಹತ್ರ ಹೇಳ್ತಾರೆ, ಸ್ವಲ್ಪ ಏನೋ ಅಲ್ಲಿ ಕೆಲಸ ಇದೆ, ಆ ಕೆಲಸ 2-3 ಪ್ಲೇಟ್ ಇರೋದು, ಅದನ್ನ ಸ್ವಲ್ಪ ಎತ್ತಿಟ್ಟು ಅಲ್ಲಿ ಮಲಗಿ ಅಂತ, ಕಿಚನ್ ಕ್ಲೀನ್ ಆಗಿರಲಿ ಅಂತ. ಈಗ ಪ್ರತಿಯೊಬ್ಬರು ಕ್ಯಾಪ್ಟನ್ ಆದಾಗ ಅವರವರ ಜವಾಬ್ದಾರಿ ಏನಿತ್ತು, ಮನೆಯನ್ನ ನೀಟಾಗಿಡೋದು, ಕೆಲಸ ಮಾಡಿಸೋದು, ಎಲ್ಲವನ್ನೂ ಮಾಡಿಸಿದ್ದಾರೆ. ಗಿಲ್ಲಿ ನಟ ಸ್ಟಾರ್ಟಿಂಗ್ ಸ್ವಲ್ಪ ಆಟ ಆಡಿಸಿದ್ರು ಆ ರೀತಿ ಅಪೋಸ್ ಏನು ಮಾಡಿಲ್ಲ, ಮತ್ತೆ ಹೋಗಿ ಕೆಲಸ ಮಾಡ್ತಾ ಇದ್ರು. ಸೊ ಇವಾಗ ಗಿಲ್ಲಿ ನಟನ ಸರದಿ ಕ್ಯಾಪ್ಟನ್ ಆಗಿರೋದು. ಅದರಿಂದ ಮನೆ ಕೆಲಸವನ್ನ ಮಾಡಿ ಮುಗಿಸ್ಲಿಕ್ಕೆ ಹೇಳುವಾಗ ಬಹುಶಃ ಒಂದು 2-3 ಪ್ಲೇಟ್ ಇದೆ ಅಂತ ಅವರೇ ಹೇಳುತ್ತಿದ್ದಾರೆ, ಬೇರೆ ಏನು ಕೆಲಸ ಇಲ್ಲ ಅಲ್ಲಿ, ಒಂದೆರಡು ಪ್ಲೇಟು ಒಂದು ಗ್ಲಾಸ್ ಇರೋದು ಎತ್ತಿಡಿ ಅಂತ. ಅದು ಎತ್ತಿಟ್ಟಿದ್ರೆ ಮುಗಿತಾ ಇತ್ತು. ಅದನ್ನ ಬಂದು ರಾಶಿಕಾ ಅವರು ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೇಳ್ತಾರೆ, ಗಿಲ್ಲಿ ಈ ರೀತಿ ಹೇಳ್ತಾ ಇದ್ದಾನೆ, ಅವನು ಕೇಳ್ತಾ ಇಲ್ಲ ಅಂತ. ಅವಾಗ ಅಶ್ವಿನಿ ಮೇಡಮ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಓಕೆ ಫೈನ್, ನಾನು ಹೇಳ್ತೀನಿ, ನಾನು ಹೇಳಿದ್ರೆ ಗಿಲ್ಲಿ ಕೇಳ್ತಾನೆ ಅನ್ನೋ ರೀತಿಯಲ್ಲಿ ಅವರ ಮಾತಿತ್ತು. ಗಿಲ್ಲಿ ನಟ ಬಂದು ಅಶ್ವಿನಿ ಮೇಡಮ್ ಅವ್ರ ಹತ್ರನೂ ಬಂದು ಅದೇ ನೀಟಾಗಿ ಹೇಳ್ತಾನೆ, ಮೇಡಮ್ ಅಲ್ಲೊಂದಿಷ್ಟು ಪಾತ್ರೆ ಇದೆ, ಒಂದೆರಡು ಪ್ಲೇಟ್ ಇದೆ, ಒಂದು ಗ್ಲಾಸ್ ಇದೆ, ಅದನ್ನು ಕ್ಲೀನ್ ಮಾಡಿ. ಏ ಇಲ್ಲ, ನಾಳೆ ಮಾಡ್ತೀವಿ ಬಿಡು, ನಮ್ಮದು ನಾಳೆ ನಮ್ಮದೇ ಅನ್ನೋ ವೇಯಲ್ಲೇ ಇತ್ತು ಮಾತು. ಇಲ್ಲ ನಾಳೆ ಮಾಡ್ತೀವಿ, ಇವಾಗ ಅವ್ರೇನು ರಘು ಸರ್ ಹತ್ರ ಎಲ್ಲ ಬಂದು ಈ ರೀತಿ ಮಾತಾಡಿದ್ದೀನಿ ಅಂತ ಹೇಳಿದ್ರಲ್ಲ ಅಶ್ವಿನಿ ಮೇಡಮ್ ಅವರು, ಆ ರೀತಿ ಇರಲಿಲ್ಲ ಟೋನು. ಅವರ ಟೋನು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಏ ಬಿಡೋ ನಾ ಮಾಡ್ತೀನಿ, ನಾಳೆ ಬೆಳಿಗ್ಗೆ ನಮ್ಮದೇ ಅಲ್ವಾ. ಆಬ್ವಿಯಸ್ಲಿ ಗಿಲ್ಲಿಗದ್ದು ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾನು ಕ್ಯಾಪ್ಟನ್ ಆಗಿರೋದಕ್ಕೇನೆ ಅವರು ನನ್ನ ಮಾತನ್ನು ಕೇಳುತ್ತಿಲ್ಲ ಅನ್ನೋದು ಬಂದೇ ಬರುತ್ತೆ. ಸೊ ಅದರಿಂದಾಗಿಯೇ ಗಿಲ್ಲಿ ನಟ ನೆಕ್ಸ್ಟ್ ಲೆವೆಲಲ್ಲಿ ಮಾತಾಡಿದ್ದಾರೆ. ಸೊ ಅಲ್ಲಿ ಏಕವಚನ ಪದ ಬಳಕೆ ಮಾಡಿದ್ದು ಬೇಡ ಅಂತ ಅನ್ಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಅಲ್ಲಿ ಏನು ಟ್ರಿಗರ್ ಆಯ್ತು ಏನು ಅಂತ ನಮ್ಗೆ ಇಲ್ಲಿ ನಿಂತು ಮಾತಾಡೋಕ್ಕಾಗಲ್ಲ. ಸೊ ಓವರ್ ಆಲ್ ಆಗಿ ನೋಡುವಾಗ ಅಲ್ಲಿ ಏನೋ 2 ಗಂಟೆ ಜಗಳಾಡಿದ್ದಾರೆ. ಸೊ 5 ನಿಮಿಷದ ಕೆಲಸ ಇದ್ದಿರೋದು, ಆ ಕೆಲಸ ಮಾಡಿ ಮುಗಿಸಿದ್ರೆ ಅಲ್ಲಿಗೆ ಎಲ್ಲಾನು ಫೈನ್ ಆಗ್ತಿತ್ತು. ಸೊ ಜಗಳ ಆಡ್ಲಿಕ್ಕೆ ತಲೆನೋವು ಅದಿದು ಏನೋ ಬರಲ್ಲ, ಇನ್ನು 2 ನಿಮಿಷದ ಕೆಲಸ ಮಾಡ್ಲಿಕ್ಕೆ ತಲೆನೋವು ಬರುತ್ತೆ ಅಂತ ಹೇಳಿದ್ರೆ ಅಲ್ಲೆಲ್ಲ ಒಂದು ಪರ್ಸನಲ್ ಗರ್ಜಿಲ್ಲ ಅಂದ್ರೆ ಗಿಲ್ಲಿ ನಟ ಅವನು ಹೇಳಿದ ಮಾತು ನಾನು ಯಾಕೆ ಕೇಳಬೇಕು ಅನ್ನೋ ಒಂದು ಮೆಂಟಾಲಿಟಿ ಇದೆ ಅಂತ ಅನಿಸ್ತದೆ. ಆ ನಂತರದಲ್ಲೂ ಕೂಡ ನಾನು ಗಮನಿಸಿದ್ದೀನಿ, ಇವಾಗ ಮೈಕ್ ವಿಚಾರದಲ್ಲಿ, ಬೇರೆ ಯಾವುದೋ ಕಿಚನ್ ವಿಚಾರದಲ್ಲೆಲ್ಲ ಗಿಲ್ಲಿ ನಟನ ಮಾತಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ ಅಶ್ವಿನಿ ಮೇಡಮ್ ಅವರು. ಸೊ ಅದು ಅವರಿಬ್ಬರದ್ದು ಏನು ಸ್ಟ್ರಾಟಜಿನೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರಿಬ್ಬರು ಎದುರು ಬದುರು ನಿಂತ್ರೇನೆ ಅಲ್ಲಿ ಅವ್ರಿಗಿಬ್ಬರಿಗೆ ಫುಟೇಜ್ ಸಿಗೋದು ಅಂತ ಅವ್ರ ತಲೆಯಲ್ಲಿ ಬಂದು ಬಿಟ್ಟಿದೆ ಅನ್ನೋ ಗೊತ್ತಿಲ್ಲ. ಸೊ ನಿನ್ನೆ ಓವರ್ ಆಲ್ ಏನು ಕನ್ವರ್ಸೇಷನ್ ಇತ್ತು ಅದು ಎಪಿಸೋಡ್ ನೋಡುವಾಗ ನನ್ಗನ್ಸಿರೋದು, ಅಲ್ಲಿ ಗಿಲ್ಲಿ ನಟ ಏನು ತಪ್ಪಿಲ್ಲ, ಅಲ್ಲಿ ಏಕವಚನ ಬಳಸಿದೊಂದು ಬಿಟ್ಟರೆ ಟೋಟಲ್ ಆಗಿ ಗಿಲ್ಲಿ ನಟ ಬಂದು ಕೆಲಸ ಹೇಳಿದ್ದಾರೆ, ಅವರು ಕೆಲಸವನ್ನು ನಿರಾಕರಣೆ ಮಾಡಿದ್ದಾರೆ. ಅಲ್ಲಿ ಮಾಡಿ ಮುಗಿಸಿದ್ರೆ ತೊಂದರೆನೇ ಇರ್ತಿರ್ಲಿಲ್ಲ. ಇದಿಷ್ಟು ನಾನು ಸ್ಟಾರ್ಟಿಂಗ್ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ಆ ಪ್ರೋಮೋದ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿಯಾಗಿ ಕೊಡೋದು ನನ್ನದೇ ಜವಾಬ್ದಾರಿ ಆಗಿರೋದ್ರಿಂದ ಅದ್ರ ಬಗ್ಗೆ ಸ್ಟಾರ್ಟಿಂಗ್ಗೆ ಮಾತಾಡೋದು. ಇನ್ನು ಇವತ್ತಿನ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ. ಆ ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ವರ್ಸಸ್ ಸ್ಪಂದನ. ಇಷ್ಟು ದಿನ ಮನೆಯಲ್ಲಿ ಗುಬ್ಬಚ್ಚಿ ತರ ಇದ್ದ ಸ್ಪಂದನ, ಇಷ್ಟು ದಿನ ಮನೆಯಲ್ಲಿ ಸ್ವೀಟ್ ತರ ಇದ್ದ ಸ್ಪಂದನ, ಇಷ್ಟು ದಿನ ಚಾಕ್ಲೇಟ್ ಆಗಿದ್ದ ಸ್ಪಂದನ ಇವತ್ತು ಗರಂ ಆಗಿದ್ದಾರೆ. ಸೊ ಹಾಗಾದರೆ ಇಷ್ಟು ದಿನ ಇದ್ದ ಸ್ಪಂದನ ಅದಲ್ವಾ?
ಪ್ರಶ್ನೆ ಬರುತ್ತೆ. ಇದೇ ಪ್ರಶ್ನೆಯನ್ನೇ ವೀಕ್ಷಕರು ಹಾಕ್ತಾ ಇದ್ದಿದ್ದು. ಆ ವ್ಯಕ್ತಿಗೆ ಕೋಪನೇ ಬರಲ್ವಾ? ಇಷ್ಟು ಕಾಮ್ ಆಗಿದ್ದಾರಾ? ಇಷ್ಟು ಸ್ವೀಟ್ ಆಗಿರ್ತಾರಾ? ನಿಜವಾಗ್ಲೂ ಒಬ್ಬ ಮನುಷ್ಯನಿಗೆ ಕೋಪ, ತಾಪ, ಕ್ರೋಧ ಇವೆಲ್ಲ ಬರೋದೇ ಇಲ್ವಾ ಅನ್ನೋ ಪ್ರಶ್ನೆನೇ ನಮಗೂ ಮೂಡ್ತಾ ಇದ್ದದ್ದು. ಸೊ ಆ ಪ್ರಶ್ನೆಗೆ ಇವತ್ತಿನ ಪ್ರೋಮೋದಲ್ಲಿ ಉತ್ತರ ಇದೆ. ಇನ್ನಷ್ಟು ಪ್ರಶ್ನೆಗಳು, ಇನ್ನಷ್ಟು ಉತ್ತರಗಳು ಇದೇ ವಿಡಿಯೋದಲ್ಲಿ ನಿಮಗೂ ಸಿಗುತ್ತೆ. ನೋಡ್ಕೊಂಡು ಬರೋಣ ಫಸ್ಟಿಗೆ ಪ್ರೋಮೋವನ್ನ.
ವ್ಯಕ್ತಿತ್ವದಲ್ಲಿ ಕೂಡ ಸ್ಪಂದನಕ್ಕಿಂತ ಮಾಲ್ವಣ್ಣನ ವ್ಯಕ್ತಿತ್ವ ಬೆಟರ್.
ಬೇರೆಯವ್ರನ್ನ ಪೋರ್ಟ್ರೇ ಮಾಡೋದು ಆಟ.
ನನ್ನ ಅಭಿಪ್ರಾಯಕ್ಕೆ ನೀವು ಪ್ರಶ್ನೆ ಹಾಕ್ಲಿಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಡ್ಲಿಲ್ಲ.
ನಿನ್ನ ನೋಡ್ತಾನೆ ಇದ್ದಾರೆ 3 ವಾರದಿಂದ.
ನನ್ಗೆ ಪ್ರಶ್ನೆ ಹಾಕ್ಲಿಕ್ಕೆ ನನ್ನ
ಮನೇಲಿ ನಿನ್ನ ಅಭಿಪ್ರಾಯ ನೀನ್ ಹೆಂಗ್ ಕೊಡ್ತೀಯೋ ನನ್ನ ಅಭಿಪ್ರಾಯನು ನಾನು ಕೊಡ್ಬೋದು. ಮಾಳು ಅಣ್ಣ ಮನೆಗೆ ಹೋಗಕ್ಕೆ ನೀನೇ ಕಾರಣ. ಅವ್ರು ಮಾತಾಡ್ಬೇಕಾಗಿರೋ ಜಾಗದಲ್ಲಿ ರಕ್ಷಿತಾ ಮಾತಾಡಿನೇ ಮಾಳು ಅಣ್ಣನ ಮನೆಗೆ ಕಳ್ಸಿದ್ದು.
ಬಿಡಿ, ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ,
ಬೇರೆಯವ್ರನ್ನ ಬೇರೆ ತರ ಪೋರ್ಟ್ರೇ ಮಾಡ ಅರ್ಧ ಆಟ ನಾನು ಆಡ್ದೆ ಮನೆಗೆ ಹೋದ್ರೆ I am happy.
ಹಾಗೆ ಅಂತ ಇದ್ರೆ.
Big boss ಇಂದು ರಾತ್ರಿ 9:30ಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ, ನಿನ್ನೆ ಬಿಗ್ ಬಾಸ್ ಅವರು ಏನು ನಾಮಿನೇಷನ್ ಮಾಡುವ ಪ್ರಕ್ರಿಯೆಯನ್ನು ಇಟ್ಟಿದ್ದಾರೆ. ಪುರುಷರು ಮತ್ತು ಮಹಿಳೆಯರು ಬೇರೆ ಬೇರೆಯಾಗಿ ಓಡಿ ಆ ಬಾವುಟವನ್ನು ತೆಗಿಬೇಕು. ಸೊ ಆ ಬಾವುಟವನ್ನ ಎರಡು ಸಲನೂ ಮಹಿಳೆಯರ ಟಾಸ್ಕ್ ಅಲ್ಲಿ ಗೆದ್ದಿರೋದು ರಕ್ಷಿತಾ ಶೆಟ್ಟಿ. ಬಹುಶಃ ಇದು ಮೂರನೇ ಟಾಸ್ಕ್ ಆಗಿರ್ಬೇಕು. ಮೂರಲ್ಲಿ ರಕ್ಷಿತಾ ಶೆಟ್ಟಿ ಗೆದ್ದಿದ್ದಾರೆ ಅಂತ ಅನ್ಕೋತೀನಿ. ಅಂದ್ರೆ ಅಷ್ಟು ಸ್ಪೀಡ್ ಆಗಿ ಓಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ. ತನಗೆ ಸಿಕ್ಕಂತಹ ಎಲ್ಲಾ ಚಾನ್ಸ್ಗಳನ್ನ ಬಳಸಿಕೊತಾ ಇದ್ದಾರೆ. ಅವರಲ್ಲಿ ತೊಂದರೆ ಇರೋದು ಏನು ಅಂತ ಹೇಳಿದ್ರೆ ಭಾಷೆ ಮಾತ್ರ. ಅವರ ಮನಸ್ಸಲ್ಲಿ ಎಲ್ಲಾನು ಇದೆ, ತಲೆಯಲ್ಲೂ ಇದೆ, ಬಟ್ ಅದನ್ನು ಹೇಗೆ ಕನ್ನಡದಲ್ಲಿ ಕನ್ವರ್ಟ್ ಮಾಡಿ ಹೇಳಬೇಕು ಅನ್ನೋದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದನ್ನ ನಿನ್ನೆ ನಾನು ಲೈವ್ ಅಲ್ಲಿ ನೋಡುವಾಗ ಸ್ಪಂದನ ವಿರುದ್ಧ ಏನು ಅವ್ರ ಕಾರಣಗಳನ್ನು ಕೊಡ್ತಾ ಇದ್ರು, ಆವಾಗ ರಘು ಸರ್, ಧ್ರುವಂತು, ಧನು ಇವರೆಲ್ಲ ಕೂತ್ ನಗಾಡ್ತಾ ಹೇಳ್ತಾ ಇದ್ರು. ಧ್ರುವಂತೆ ಹೇಳ್ತಾ ಇದ್ರು, ತಲೆಯಲ್ಲಿದೆ ಬಟ್ ಬರ್ತಾ ಇಲ್ಲ, ಮಾತು ಬರ್ತಾ ಇಲ್ಲ ಅಂತ. ಅಂದ್ರೆ ಅವರಿಗೆ ಭಾಷೆಯ ಪ್ರಾಬ್ಲಮ್ ಇದೆ. ಇನ್ ಕೇಸ್ ಎಲ್ಲಾದ್ರೂ ಭಾಷೆ ಸುಲಲಿತವಾಗಿ ಬರುತ್ತಿದ್ರೆ ಆಟದ ಗತಿಯೇ ಬದಲಾವಣೆ ಆಗ್ತೈತಿ. ಯಾಕಂತ ಹೇಳಿದ್ರೆ ಇಂತಹ ಒಂದು ಕ್ಯಾರೆಕ್ಟರ್ ಬೇಕು ಮನೆಯಲ್ಲಿ. ಇವಾಗ ನೀವೆಷ್ಟೇ ಶುಗರ್ ಕೋಟಿಂಗ್ ಆಗಿ ಮಾತಾಡ್ಲಿ, ಯಾವ ರೀತಿ ಬೇಕಾದ್ರೂ ಒಳ್ಳೆಯವ್ರ ತರ ನಟನೆ ಮಾಡಿ, ಬಟ್ ಅಬ್ಸರ್ವ್ ಮಾಡಿ ಟಾರ್ಗೆಟ್ ಮಾಡೋರೊಬ್ರು ಬೇಕೇ ಬೇಕು. ಆಗಿದ್ದಾಗ್ಲೇ ಆ ಬಿಗ್ ಬಾಸ್ ಮನೇಲಿ ಒಂದು ಸ್ಪಾರ್ಕ್ ಬರೋದು. ಬಟ್ ರಕ್ಷಿತಾ ಶೆಟ್ಟಿಯ ಮಾತು ಕೆಲವೊಂದ್ಸಲ ನಮ್ಗೆ ಚಕ್ ಚಕ್ ಅಂತ ಅನಿಸೋದು ಯಾಕಂತ ಹೇಳಿದ್ರೆ ಅವಳ ಭಾಷೆ ಇದೆಯಲ್ಲ, ಅವಳಿಗೆ ಆ ಭಾಷೆ ಕರೆಕ್ಟಾಗಿ ಬಾರದಿರೋದ್ರಿಂದ ಇವಾಗ ನಿಮ್ಗೆ ಎಷ್ಟೇ ನಾಲೆಜ್ ಇರ್ಲಿ, ಬಟ್ ನಿಮ್ಗೆ ಅದನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ಬಂದಿಲ್ಲ ಅಂತಾದ್ರೆ ಕೇಳುವವರು ಇರ್ತಾರಲ್ಲ, ಅವ್ರಿಗೊಂಥರ ಅದು ಕನ್ವೆ ಆಗಲ್ಲ ನೀಟಾಗಿ. ಸೊ ರಕ್ಷಿತಾ ಶೆಟ್ಟಿಯ ಪ್ರಾಬ್ಲಮ್ ಅದೇ ಆಗಿರೋದು. ಅವರಿಗೆ ಭಾಷೆ ಕರೆಕ್ಟಾಗಿ ಬರ್ತಾ ಇಲ್ಲ, ಹೇಳಲಿಕ್ಕೆ ಉಂಟು ಬಟ್ ನಾಲಿಗೆಯಲ್ಲಿ ಬರಲ್ಲ. ಕೆಲವೊಬ್ರು ಹೇಳ್ತಾರಲ್ಲ ಹೊಟ್ಟೆಯಲ್ಲಿ ಉಂಟು ಬರ್ತಾ ಇಲ್ಲ ಅಂತ. ಸೊ ಆ ರೀತಿಯ ಪರಿಸ್ಥಿತಿ. ಇನ್ನು ನಾನು ಕೇಳೋದು, ಇಷ್ಟು ದಿನ ಸ್ಪಂದನ ಯಾಕೆ ಇಷ್ಟೊಂದು ಕೂಲ್ ಆಗಿದ್ರು, ಇವಾಗ ಹೇಗೆ ಆ ಕೋಪ ರೌದ್ರಾವತಾರ ಹೊರಗಡೆ ಬಂತು? ಹಾಗಾದ್ರೆ ಇಷ್ಟು ದಿನದಲ್ಲಿ ಸ್ಪಂದನ ಒಂದು ಪ್ಯಾಟರ್ನ್ ಅಲ್ಲಿ, ನಾವು ಇವಾಗ ಅನ್ಕೊಂಡಿರೋ ತರ ಪ್ಯಾಟರ್ನ್ ಅಲ್ಲೇ ಬದುಕ್ತಾ ಇದ್ರ? ಡೌಟ್ ಬಾರದಿರಲ್ಲ. ಯಾಕೆಂತ ಹೇಳಿದ್ರೆ ಎಷ್ಟೋ ನಾಮಿನೇಷನ್ ಪ್ರಕ್ರಿಯೆಗಳು ನಡೆದಿದೆ, ಸ್ಪಂದನ ಏನೇ ಮಾಡಿಲ್ಲ. ಇವಾಗ ಮೇಕಪ್ ಹಾಕೊಂಡು ಅಲ್ಲಾಡ್ಸಿದ್ದು ಅದು ಇದು ಅಂತೆಲ್ಲ ತುಂಬಾ ಧ್ರುವಂತೆಲ್ಲ ಕೆಟ್ಟ ಕೆಟ್ಟ ರೀತಿಯಲ್ಲೆಲ್ಲ ಮಾತಾಡಿದ್ದಾರೆ. ಬಟ್ ಅವಾಗ ಯಾವತ್ತೂ ಕೂಡ ಸ್ಪಂದನ ಆ ರೀತಿ ಅಗ್ರೆಸಿವ್ ಆಗಿ ಮಾತಾಡಿಲ್ಲ. ರಕ್ಷಿತಾ ಶೆಟ್ಟಿ ಮಾತಾಡುವಾಗ ರಕ್ಷಿತಾ ಶೆಟ್ಟಿಯ ಕಾರಣಗಳಿಗೆ ಕೆರಳಿ ಕೆಂಡವಾಗಿದ್ದಾರೆ. ಆದ್ರೆ ಅವರಿಗೂ ಕೂಡ ಕೋಪ, ತಾಪ, ಕ್ರೋಧ ಎಲ್ಲ ಬರುತ್ತೆ. ಅದನ್ನ ಕಾಮಾಗಿ ಇಟ್ಕೊಂಡಿರೋದಾ? ಕಾಮಾಗಿ ಇಟ್ಕೊಂಡಿರೋದಂದ್ರೆ ಅದು ಅವರ ವ್ಯಕ್ತಿತ್ವನೇ ಅಲ್ವಲ್ಲ, ಅಂದ್ರೆ ಅವ್ರ ರಿಯಾಲಿಟಿ ಅಲ್ವಲ್ಲ. ರಿಯಾಲಿಟಿ ಅಂದ್ರೆ ಎಲ್ಲಾನು ತೋರಿಸ್ಬೇಕು. ಇವಾಗ ಪ್ರೆಸೆಂಟ್ ಅಲ್ಲಿ ರಿಯಾಲಿಟಿಯನ್ನು ತೋರಿಸ್ತಾ ಇರೋರು ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಮೇಡಮ್ ಅವರು. ಇನ್ನು ಧ್ರುವಂತನ್ನು ಸೇರಿಸ್ಬೋದು.
ಉಳಿದವರು ಯಾರು ಕೂಡ ಅಷ್ಟಾಗಿ ರಿಯಲ್ ಆಗಿರೋದು ನನಗೆ ಕಾಣಿಸ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಕೋಪ, ತಾಪ, ಜಗಳ, ಅದು ಇದನ್ನ ಎಲ್ಲವನ್ನು ಕಂಟ್ರೋಲ್ ಮಾಡಿ ಬದುಕ್ತಾ ಇದ್ದಾರೆ. ಸೊ ಆ ರೀತಿ ಕಂಟ್ರೋಲ್ ಮಾಡಿ ಪ್ಯಾಟರ್ನ್ ಅಲ್ಲಿ ಬದುಕುದು ಅಂತ ಹೇಳಿದ್ರೆ ನಮ್ಮ ಒಳ್ಳೆತನವನ್ನ ಮಾತ್ರ ನಾವು ಹೊರಗಡೆ ಬಿಡ್ತಾ ಇದ್ವಿ, ನಮ್ಮ ಕೆಟ್ಟತನವನ್ನ ನಾವು ಬಿಡ್ತಾ ಇಲ್ಲ ಅಂತ ಅರ್ಥ. ಸೊ ಅದು ಜನರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆತನದಲ್ಲೇ ಕೆಲವೊಂದಿಷ್ಟು ಒಳ್ಳೆತನವನ್ನ ನಾವು ಇಕ್ತೇವೆ, ಒಳ್ಳೆತನದಲ್ಲಿ ಕೆಟ್ಟದನ್ನ ನಾವು ಹೇಗೆ ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ? ನಮ್ಗೆ ಅದು ಸಾಫ್ಟ್ ಕಾರ್ನ್ ಆಗಿ ಹೋಗ್ತದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಆ ರೀತಿ ಒಂದು ನಡೀತಾ ಇದೆ ಅಂತ ಅರ್ಥ. ಇನ್ನು ಮಾಳು ಅವರು ಹೊರಗಡೆ ಹೋಗ್ಲಿಕ್ಕೆ ಯಾರು ಕಾರಣ? ಮಾಳು ಅವರು ಹೊರಗಡೆ ಹೋಗ್ಲಿಕ್ಕೆ ಮಾಳು ಅವರೇ ಕಾರಣ. ಈಗ ಹೊರಗಡೆ ಬಂದ ನಂತರ ಅವರ ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಅವರ ಮಾತಾಡುವ ರೀತಿ, ಅವರ ಮಾತುಗಾರಿಕೆಯನ್ನೆಲ್ಲ ನೋಡ್ತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದ ಮಾಳು ಇವರೇನಾ ಅಂತ ಅನಿಸ್ಬಿಡ್ತದೆ. ಯಾಕೆಂತ ಹೇಳಿದ್ರೆ ಅಷ್ಟು ಸ್ಪೀಡಾಗಿ ಮಾತಾಡ್ತಾ ಇದ್ದಾರೆ, ಜೋರಾಗಿ ಮಾತಾಡ್ತಾ ಇದ್ದಾರೆ, ಕಾರಣಗಳು ಕೊಡ್ತಾ ಇದ್ದಾರೆ, ನಾನೇ ಗೆಲ್ಬೇಕಿತ್ತು ಅಂತ ಇದ್ದಾರೆ. ಸೊ ಅದನ್ನ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಆ ಆಟದಲ್ಲಿ ತೋರಿಸ್ತಿದ್ರೆ ಬಹುಶಃ ಮಾಳು ಈ ಪ್ಲೇಸಲ್ಲಿ ಇರ್ತಾ ಇರಲಿಲ್ಲ, ಫೈನಲಿಸ್ಟ್ ಅಲ್ಲಿ ಮಾಳು ಇರ್ತಿದ್ರು. ಯಾಕೆಂತ ಹೇಳಿದ್ರೆ ಮಾಳುಗೆ ಸಿಗ್ತಾ ಇದ್ದ ಜನ ಬೆಂಬಲ ಆ ರೀತಿ ಇತ್ತು. ಸ್ಟಾರ್ಟಿಂಗ್ ಫೈನಲಿಸ್ಟ್ ಆದ್ರು, ಫಸ್ಟ್ ಫೈನಲಿಸ್ಟ್. ಆವಾಗ ಯಾರನ್ನ ಇಡಬೇಕು ಆ ಜಾಗದಲ್ಲಿ ಅಂತ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೋಬೇಕಿತ್ತು. ಸೊ ಆ ಟೈಮಲ್ಲಿ ಕೂಡ ಮಾಳು ಅವರು ಸೈಲೆಂಟ್ ಆಗಿತ್ತು. ಆವಾಗ ಸುದೀಪ್ ಸರ್ ಅವರೇ ಸ್ವತಃ ಹೇಳ್ತಾರೆ, ಮಾಳು ಅವರೇ ಆ ಸ್ಥಾನಕ್ಕೊಂದು ಬೆಲೆ ಇದೆ, ಸೊ ಆ ಸ್ಥಾನದಲ್ಲಿ ಆ ಸ್ಥಾನಕ್ಕೆ ನಾವು ನ್ಯಾಯ ಕೊಡಿಸ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ನಾವು ಅಲ್ಲಿಂದ ಸ್ಟಾರ್ಟಿಂಗ್ ನಮಸ್ಕಾರ ಕೊಟ್ಟು ಹೊರಗಡೆ ಬರಬೇಕು ಅಂತ. ಸೊ ಜಂಟಿಯಾಗಿದ್ದಾಗ ಹೇಗೋ ಮಾಳುವಿನ ಮಾತನ್ನ ಸ್ಪಂದನ ಹೇಳುತ್ತಿದ್ರು. ಸೊ ಹಾಗಾದ್ರೆ ಅಲ್ಲಿ ಸ್ಪಂದನದಿಂದ ಮಾಳು ಆಟ ಹಾಳಾಯ್ತು ಅಂತ ಹೇಳಲಿಕ್ಕೆ ಆಗ್ತದಾ? ಮಾಳು ಮಾತಾಡ್ಬೇಕಿದ್ದ ಜಾಗದಲ್ಲೆಲ್ಲ ಸ್ಪಂದನ ಮಾತಾಡ್ತಾ ಇದ್ರು, ಸ್ಟ್ಯಾಂಡ್ ತಗೋತಾ ಇದ್ರು. ಈಗ ರಕ್ಷಿತಾ ಶೆಟ್ಟಿ ಕೆಲವೊಂದು ಕಡೆ ಅವ್ರು ಮಾತಾಡಿದ್ದಾರೆ ಮಾಳು ಪರವಾಗಿ, ಮಾಳು ಜೊತೆ ಒಂಚೂರು ಜಾಸ್ತಿ ಕ್ಲೋಸ್ ಆಗಿದ್ದಾರೆ. ಅದಕ್ಕೆ ರೀಸನ್ ಕೂಡ ಮಾಳು ಅವರು ಹೊರಗಡೆ ಬಂದಾಗ ಹೇಳಿದ್ದಾರೆ, ಅವರು ಹಳ್ಳಿಯಿಂದ ಬಂದವರು, ನಾನು ಹಳ್ಳಿಯಿಂದ ಬಂದವನು, ಅವರು ಬಡವರು, ನಾನು ಬಡವರು, ನಮ್ಮಿಬ್ಬರದ್ದು ವೈಬ್ ಮ್ಯಾಚ್ ಆಗಿದೆ, ಅದಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ. ಸೊ ಸ್ಪಂದನಾರವರ ಇವತ್ತಿನ ಮಾತು ಅಂದ್ರೆ ಮಾಳು ಅವರ ಮಾತನ್ನ ನೀವು ಆಡಿದ್ದೀರಾ, ಅದಕ್ಕೋಸ್ಕರ ಮಾಳು ಹೊರಗಡೆ ಹೋಗಿದ್ದಾರೆ ಅಂತಂದ್ರೆ ಸ್ಟಾರ್ಟಿಂಗ್ ಒಂದು 3-4 ವಾರದಲ್ಲಿ ಹಾಗಾದ್ರೆ ಸ್ಪಂದನ ಮಾಡುವವರ ಮಾತನ್ನೇ ಆಡ್ತಾ ಇದ್ರು, ಹಾಗಾದ್ರೆ ಅದರಿಂದನೇ ಅವ್ರ ಮನೆಯಲ್ಲಿ ಸರ್ವೈವ್ ಆಗ್ಲಿಕ್ಕೆ ಆಗಿಲ್ಲ ಅಂತ ಹೇಳಕ್ಕಾಗುತ್ತಾ? ಇಲ್ಲ, ಅದು ಅವರವರ ಪರ್ಸನಾಲಿಟಿ. ನಿಮ್ಗೆ ಎದುರಿಗಿದ್ದವರ ವಾದವನ್ನ ಆಲಿಸ್ಲಿಕ್ಕೆ ಇಲ್ಲ, ಅವರಿಗೆ ಸರಿಯಾದ ಕಾರಣವನ್ನ ಕೊಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ನಾವು ಮೊಂಡುವಾದ ಮಾಡ್ಲಿಕ್ಕೆ ಶುರು ಮಾಡ್ತೇವೆ, ಆಯ್ತಾ? ಇವಾಗ ಅವರಿಗಿಂತ ನಾನು ಬೆಟರ್ ಅಂತ ನಾನು ಡಿಫೆಂಡ್ ಮಾಡ್ಲಿಕ್ಕೆ ಬಂದಿಲ್ಲ ಅಂತಂದ್ರೆ ನಿನ್ನಿಂದಾನೇ ಅವರು ಹೊರಗಡೆ ಹೋಗಿದ್ದಾರೆ ಅನ್ನೋದನ್ನ ಮೊಂಡುವಾದ ಅಂತ ಹೇಳ್ತೀವಿ, ಅದು ವಾದ ಆಗಲ್ಲ. ಸೊ ಅದಕ್ಕೆ ಏನು ಉತ್ತರ ಮಾಡೋಕ್ಕಾಗುತ್ತೆ ಹೇಳಿ? ಇವಾಗ ಮಾಳು ಹೊರಗಡೆ ಬಂದಿರೋದು ಸ್ಪಂದನಾಳಿಂದನೂ ಅಲ್ಲ, ರಕ್ಷಿತಾನಿಂದನೂ ಅಲ್ಲ, ಮಾಳುಯಿಂದಾನೆ. ಮಾಳುಗೆ ಆಟ ಆಡುವ ಪೊಟೆನ್ಷಿಯಲ್ ಇತ್ತು, ಜನ ಬೆಂಬಲ ಇತ್ತು, ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಿಲ್ಲ. ಬಟ್ ಸ್ಪಂದನಾರ ಈ ಕ್ಯಾರೆಕ್ಟರ್ ಇದೆಯಲ್ಲ, ಅದು ಇಷ್ಟು ವಾರಗಳು ಯಾಕೆ ಹೊರಗಡೆ ಬಂದಿಲ್ಲ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಇಷ್ಟು ವಾರಗಳ ಕಾಲ ಅವ್ರು ಏನ್ ಮಾಡಿದ್ರು ಸ್ಪಂದನಾರು? ಸ್ಪಂದನಾರವರು ಒಳ್ಳೆಯವರೇ, ಕೆಟ್ಟವರು ಅಂತ ನಾನು ಹೇಳಲ್ಲ, ಅಲ್ಲಿ ಯಾರು ಕೆಟ್ಟವರಿಲ್ಲ. ಸ್ಪಂದನಾರವರ ಕೆಲವೊಂದು ಕ್ಯಾರೆಕ್ಟರ್ ನಂಗೂ ಇಷ್ಟ ಆಗ್ತದೆ, ಆಯ್ತಾ, ಇಲ್ಲ ಅಂತಲ್ಲ. ಬಟ್ ಕೆಲವೊಂದು ಸಲ ಆಟ ಅಂತ ಬರುವಾಗ ಆಟವನ್ನ ಆಡ್ಲೇಬೇಕಾಗ್ತದೆ ನಾವು. ಸೊ ಇನ್ನು ಕೆಲವೊಂದು ಕಡೆ ಇವಾಗ ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿಯ ನಡುವೆ ಬಿರುಕು ಬಿಡ್ಲಿಕ್ಕೆ ಕಾರಣ ಯಾರು ಅಂತ ನೋಡೋದಾದ್ರೆ ಅಲ್ಲಿ ಬರುವುದು ಸ್ಪಂದನ. ಯಾಕೆಂತ ಹೇಳಿದ್ರೆ ಕಾವ್ಯರ ಹತ್ರ ಹೋಗಿ ರಕ್ಷಿತಾ ಈ ರೀತಿ ಮಾಡ್ತಾ ಇದ್ದಾರೆ, ಆ ರೀತಿ ಅವನ ಕಾರಣ ಸರಿ ಇಲ್ಲ, ಅದು ಲಂಗುಲಸ್ಕು ಅಂದ್ರೆ ಲೈಕ್ ಈ ರಘು ಸರನ್ನ ನಾಮಿನೇಟ್ ಮಾಡಿದ ವಿಚಾರ ಇದೆಯಲ್ಲ, ಸೊ ಅಲ್ಲಿಂದ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ ಕಾವ್ಯ ರಕ್ಷಿತಾ ಶೆಟ್ಟಿಯ ಹೆಸರನ್ನ ನಾಮಿನೇಷನ್ಗೆ ತಗೋತಾರೆ, ಕಳಪೆಗೆ ತಗೋತಾರೆ, ಚೂರಿ ಹಾಕುವ ವಿಚಾರದಲ್ಲಿ ತಗೋತಾರೆ.
ಸೊ ಸ್ಟಾರ್ಟ್ ಆಗಿದ್ದೆ ಚೂರಿ ಹಾಕೋದು. ಅಲ್ಲಿ ಸುದೀಪ್ ಸರ್ ಅವರು ಚೂರಿ ಹಾಕೋ ವಿಚಾರದಲ್ಲಿ ಯಾರ್ಯಾರ ಹೆಸರನ್ನು ತಗೊಂಡ್ರೆ, ಸೊ ರಘು ಸರ್ ವಿಚಾರದಲ್ಲಿ ಕಾವ್ಯ ರಕ್ಷಿತಾ ಶೆಟ್ಟಿಗೆ ಚೂರಿ ಹಾಕ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಿರೋದು ಅವರ ಸ್ವಂತ ಅಭಿಪ್ರಾಯಕ್ಕೆ ಇಲ್ಲ, ಅವರಿಗೆ ಆದ ಅನುಭವಕ್ಕೆ ಅಲ್ಲ, ಬೇರೆಯವರಿಗೆ ಆದ ಅನುಭವಕ್ಕೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಾ ಬಂದ್ರು. So obviously Rakshita Shetty return target ಮಾಡ್ತಾ ಬಂದ್ರು. ಆದ್ರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ರಕ್ಷಿತಾ ಶೆಟ್ಟಿ ಕಾವ್ಯ ಮತ್ತು ಸ್ಪಂದನಾರವರ ಹೆಸರು ತಗೊಂಡ್ರೆ ಹೊರಗಡೆ ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಮಾಡ್ತಾ ಇದ್ದಾಳೆ, ಅವಳಿಗೆ ರೀಸನ್ ಇಲ್ಲ ಆದ್ರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆಗುತ್ತೆ. ಅದೇ ರಕ್ಷಿತಾ ಶೆಟ್ಟಿಯನ್ನ ಅಲ್ಲಿಂದ ಇಲ್ಲಿಯವರೆಗೆ ಪ್ರತಿ ವಿಚಾರದಲ್ಲೂ ನಾಮಿನೇಟು, ಕಳಪೆ ಇನ್ಯಾವುದೋ ಮಾಡುವಾಗಲೂ ಕೂಡ ಹೆಸರು ತಗೊಂಡ್ರೆ ಅವರಿಗೆ ಸೂಕ್ತ ಕಾರಣ ಇದೆ. ಮ್ಯಾಟ್ರ್ ಇಷ್ಟೇ, ಇವಾಗ ನನಗೆ ತೆಲುಗು ಸರಿಯಾಗಿ ಬರಲ್ಲ, ಸೊ ನಾನು ತೆಲುಗಲ್ಲಿ ಸೂಕ್ತವಾದ ಕಾರಣ ಕೊಡಬೇಕು ಅಂತ ಹೇಳಿದ್ರೆ ನನಗೆ ಟೆಟೆಟೆನೇ ಆಗೋದು, ಆಯ್ತಾ? ಸೊ ನಾನೆಲ್ಲಾದರೂ ನನ್ನ ಭಾಷೆ ಕನ್ನಡದಲ್ಲಿ ಈಗ ನೀನು ಸರಿಯಾಗಿ ನನಗೆ ಕಾರಣ ಕೊಡಬೇಕು ಅಂತ ಹೇಳಿದ್ರೆ ಎಲೆ ಎಲೆಯಾಗಿ ಬಿಚ್ಚಿಡ್ಲಿಕ್ಕೆ ನನಗೆ ಆಗ್ತದೆ. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಪ್ರಾಬ್ಲಮ್ ಆಗ್ತಾ ಇರೋದಿಷ್ಟೇ, ರಕ್ಷಿತಾ ಶೆಟ್ಟಿ ಹತ್ರ ಕಾರಣ ಇದೆ, ಅದನ್ನ ಸರಿಯಾಗಿ ಪ್ರೆಸೆಂಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮ್ಯಾಟ್ರ್ ಇಷ್ಟೇ ಆಗ್ತಾ ಇರೋದು. ಬಟ್ ಅದೇ ಹೊರಗಡೆ ಬೇರೆ ರೀತಿಯಲ್ಲಿ ಪೋಟ್ರೆ ಆಗ್ತಾ ಇರೋದು. ಸೊ ಸ್ಪಂದನ ವಿಚಾರನೇ ಮಾತಾಡ್ತಾ ಬರೋಣ. ಅಲ್ಲಿಂದ ಸ್ಪಂದನರವರ ಗ್ರಾಫ್ ಕೆಳಗಡೆ ಇತ್ತು. ಸೊ ಮನೆ ಮಂದಿ ಎಲ್ಲ ಸ್ಪಂದನ ಹೊರಗಡೆ ಹೋಗ್ಬೇಕು, ವೀಕ್ ಕಂಟೆಸ್ಟ್ ಅಂತ ಹೇಳ್ತಾ ಇದ್ರು. ಹೊರಗಡೆ ಹೋದ್ರು ಒಳಗಡೆ ಬರ್ತಾರೆ, ಒಳಗಡೆ ಹೋದ್ರು ಹೊರಗಡೆ ಬರ್ತಾರೆ, ಸೇವ್ ಆಗ್ತಾ ಇದ್ದಾರೆ. ಸೊ ಅಶ್ವಿನಿ ಮೇಡಮ್ ಅವರು, ಜಾನ್ವಿ ಅವರೆಲ್ಲ ಸ್ಪಂದನ ವೀಕ್ ವೀಕ್ ಅಂತ ಹೇಳೋದು ಅವರಿಗೆ ಕರೆಕ್ಟಾಗಿ ಗೊತ್ತಾಯ್ತು, ಯಾರಿಗೆ? ಸ್ಪಂದನ ಅವರಿಗೆ. ಅಲ್ಲಿಂದ ಸ್ಪಂದನ ಅಶ್ವಿನಿ ಮೇಡಮ್ ಅವ್ರ ಜೊತೆನೂ ಚೆನ್ನಾಗಿರ್ಲಿಕ್ಕೆ ಶುರು ಮಾಡಿದ್ರು, ಆಯ್ತಾ? ಅಲ್ಲಿ ಅಶ್ವಿನಿ ಮೇಡಮ್ ಅವ್ರ ಹತ್ರನೂ ಚೆನ್ನಾಗಿರ್ತಾರೆ, ಈ ಕಡೆದಾನು ಕಾವ್ಯ ರಕ್ಷಿತಾ ಶೆಟ್ಟಿ ಇವ್ರ ಹತ್ರನೂ ಚೆನ್ನಾಗಿತ್ತು. ಬ್ಯಾಲೆನ್ಸಿಂಗ್ ಮಾಡಿ ನಡುವಲ್ಲಿ ರಕ್ಷಿತಾ ಶೆಟ್ಟಿ ಕಾವ್ಯ, ಗಿಲ್ಲಿ ಕಾವ್ಯ, ಒಂದ್ಸಲ ಕಾವ್ಯ ಮತ್ತು ಗಿಲ್ಲಿ ನಡುವೆ ಏನು ಮನಸ್ತಾಪ ಬಂತು, ಕಾವ್ಯ ಕೂರಿಸಿಕೊಂಡು ನಿನ್ನ ನನ್ನ ಬೇರೆ ಲೆವೆಲ್ ಏನಾದರೂ ನೋಡ್ತಾ ಇದ್ಯಾ, ನಿನ್ಗೆ ಆ ರೀತಿ ಒಂದು ಫೀಲ್ ಇದೆಯಾ ನಿನ್ನ ಮನಸ್ಸಲ್ಲಿ, ನನಗೆ ಭಯ ಆಗ್ತಾ ಇದೆ, ಇನ್ಸೆಕ್ಯೂರ್ ಆಗ್ತಾ ಇದೆ ಅಂತ ಹೇಳಿದ್ದು ಇದೇ ಸ್ಪಂದನರವರ ಮಾತು ಕಟ್ಟಿಕೊಂಡು. ಸೊ ಈ ಕೆಲಸವನ್ನು ಸ್ಪಂದನ ಮಾಡಿದ್ದಾರೆ ಹೊರತು ನೇರ ನೇರವಾಗಿ ಮಾತಾಡಿದ್ದು ನಾವು ನೋಡಿಲ್ಲ. ಇವತ್ತು ಸ್ಪಂದನ ಮಾತಾಡಿದ್ರಲ್ಲ, ಈ ಸ್ಪಂದನ 2, 3, 4 ವಾರಗಳ ಹಿಂದೆನೆ ಬರಬೇಕಿತ್ತು. ಈ ಧ್ರುವಂತೆಲ್ಲ ಮಾತಾಡುವಾಗ ಧ್ರುವಂತ್ ಮಾತಾಡಿದ್ದಾರೆ, ಜಾಹ್ನವಿ ಮಾತಾಡಿದ್ದಾರೆ, ಅಶ್ವಿನಿ ಮೇಡಮ್ ಅವರು ಮಾತಾಡಿದ್ದಾರೆ, ಎಲ್ಲರೂ ಸ್ಪಂದನ ಬಗ್ಗೆ ಮಾತಾಡಿದ್ದಾರೆ. ಬಟ್ ಅವರ ವಿರುದ್ಧೆಲ್ಲ ನನಗೆ ಕೋಪ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅವರ ಮಾತುಗಾರಿಕೆ ಆ ರೀತಿ ಇದೆ. ಇಲ್ಲಾಂದ್ರೆ ಅವರು ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ನನ್ನ ಬಣ್ಣವನ್ನು ಬಯಲು ಮಾಡ್ತಾರೆ. ಸೊ ರಕ್ಷಿತಾ ಶೆಟ್ಟಿಯ ವಿರುದ್ಧ ನನಗೆ ಲೀಲಾಜಾಲವಾಗಿ ಮಾತಾಡ್ಬೋದು, ಲೀಲಾಜಾಲವಾಗಿ ಆರೋಪ ಮಾಡ್ಬೋದು. ಯಾಕೆಂತ ಹೇಳಿದ್ರೆ